ಏನೋ ಹೇಳಬೇಕು ಅಂದ್ರಿ?
ಅದ.
ಎದೆಗೂಡಿನಲ್ಲಿ ಬಚ್ಚಿಟ್ಟ ನಿಜವ ಕೇಳೊಮ್ಮೆ ನೀನು ನನ್ನೆದುರಿನಲ್ಲೇ, ಹಾಡುವ ಹಾಡಿನ ಪಲ್ಲವಿಯ ಹಾಗೆ ಅಡಗಿರುವ ರಾಗದ ಸ್ವರ ಸಾಲಿನಲ್ಲಿ ಮುತ್ತಂತೆ ನೀ ಕಂಡೆ ಕೇಳು ಇಲ್ಲಿ. ಎದೆಗೂಡಿನಲ್ಲಿ ಬಚ್ಚಿಟ್ಟ ನಿಜವ ಕೇಳೊಮ್ಮೆ ನೀನು ನನ್ನೆದುರಿನಲ್ಲೇ, ಹಾಡುವ ಹಾಡಿನ ಪಲ್ಲವಿಯ ಹಾಗೆ ಅಡಗಿರುವ ರಾಗದ ಸ್ವರ ಸಾಲಿನಲ್ಲಿ ಮುತ್ತಂತೆ ನೀ ಕಂಡೆ ಕೇಳು ಇಲ್ಲಿ, ಮುತ್ತಂತೆ ನೀ ಕಂಡೆ ಕೇಳು ಇಲ್ಲಿ.
ಆಹಾ, ಆಮೇಲೆ?
ಬಾನಲ್ಲಿ ಮಿನುಗುವ ಚಂದಿರನ ಹಾಗೆ ನಿನ್ ಹಣೆಯ ಮೇಲೆ ನಗುವಾಸೆಯನಗೆ ಸಿಂಧೂರವಾಗಿ.
ಓಹೋ.
ಬಾನಲ್ಲಿ ಮಿನುಗುವ ಚಂದಿರನ ಹಾಗೆ ನಿನ್ ಹಣೆಯ ಮೇಲೆ ನಗುವಾಸೆಯನಗೆ ಸಿಂಧೂರವಾಗಿ. ಆಕಾಶದಲ್ ನಗುವ ತಾರೆಗಳ ಹಾಗೆ ನಿನ್ ಕೊರಳ ಸುತ್ತ ಹೊಳೆವಾಸೆಯನಗೆ ಮಾಂಗಲ್ಯವಾಗಿ. ಆಕಾಶದಲ್ ನಗುವ ತಾರೆಗಳ ಹಾಗೆ ನಿನ್ ಕೊರಳ ಸುತ್ತ ನಗುವಾಸೆಯನಗೆ ಮಾಂಗಲ್ಯವಾಗಿ.
ಹ್ಮ್ ಹ್ಮ್.
ನಗುವಾಗ ನೀನು ನಿನ್ ಹಿಂದೆ ನಾನು, ಅಳುವಾಗ ನೀನು ನಿನ್ ಮುಂದೆ ನಾನು. ನಗುವಾಗ ನೀನು ನಿನ್ ಹಿಂದೆ ನಾನು, ಅಳುವಾಗ ನೀನು ನಿನ್ ಮುಂದೆ ನಾನು. ನನ್ನುಸಿರ ತೇರು ನಿನ್ ಹೃದಯದೊಳಗಿರಲು, ಬಿಡು ನೀನು ಭಯವನ್ನು ಸೇರು ನನ್ನನ್ನು. ನನ್ನುಸಿರ ತೇರು ನಿನ್ ಹೃದಯದೊಳಗಿರಲು, ಬಿಡು ನೀನು ಭಯವನ್ನು ಸೇರು ನನ್ನನ್ನು, ಸೇರು ನನ್ನನ್ನು.
ಹೌದಾ?
ಶೃಂಗರಿಸಿದ ಬೊಂಬೆ ನೀನಾದರೆ ಅದ ನೋಡುವ ನೋಟಗಾರ ನಾನು. ಸವಿಕೊಳಲಿನ ಬಿದಿರಾದರೆ ನೀನು ಅದ ನೋದುವ ಶ್ಯಾಮ ನಾನು.
ಪರವಾಗಿಲ್ವೇ?
ಶೃಂಗರಿಸಿದ ಬೊಂಬೆ ನೀನಾದರೆ ಅದ ನೋಡುವ ನೋಟಗಾರ ನಾನು. ಸವಿಕೊಳಲಿನ ಬಿದಿರಾದರೆ ನೀನು ಅದನೂದುವ ಶ್ಯಾಮ ನಾನು.
ನೀನಿಲ್ಲದೆ ಜೀವವೇ ಇಲ್ಲ, ನಿನ ಕಾಣದೆ ಜೀವನವೇ ಇಲ್ಲ. ನೀನಿಲ್ಲದೆ ಜೀವವೇ ಇಲ್ಲ, ನಿನ ಕಾಣದೆ ಜೀವನವೇ ಇಲ್ಲ. ಎದೆಗೂಡಿನಲ್ಲಿ ಬಚ್ಚಿಟ್ಟ ನಿಜವ ಕೇಳೊಮ್ಮೆ ನೀನು ನನ್ನೆದುರಿನಲ್ಲೇ, ಕೇಳೊಮ್ಮೆ ನೀನು ನನ್ನೆದುರಿನಲ್ಲೇ.
ಆಮೇಲೆ?
ಹೇಗೆ ಹೇಳಲಿ ನಾನು ನನ್ನೆದೆಯ ಅರಮನೆಗೆ ಒಡತಿ ನೀನೆಂದು, ನನ್ನೆದುರು ನೀ ನಿಂತು ನಗುವಾಗ ಎದೆಯೊಳಗೆ ಮುದ್ದಾದ ರಂಗವಲ್ಲಿ ಮನಸ್ಸೆಂಬ ಮಡುವಲ್ಲಿ.
ಆಹಾ.
ಹೇಗೆ ಹೇಳಲಿ ನಾನು ನನ್ನೆದೆಯ ಅರಮನೆಗೆ ಒಡತಿ ನೀನೆಂದು, ನನ್ನೆದುರು ನೀ ನಿಂತು ನಗುವಾಗ ಎದೆಯೊಳಗೆ ಮುದ್ದಾದ ರಂಗವಲ್ಲಿ ಮನಸ್ಸೆಂಬ ಮಡುವಲ್ಲಿ. ಸೌಂದರ್ಯವೇ ಇಲ್ಲಿ ಸುರೆಯಂತೆ ಅರಳಿಹುದು, ಬಾಯಿಲ್ಲಿ ನೋಡೊಮ್ಮೆ ತಟ್ಟಿ ನನ್ನೆದೆಯ. ಸೌಂದರ್ಯವೇ ಇಲ್ಲಿ ಸುರೆಯಂತೆ ಅರಳಿಹುದು, ಬಾಯಿಲ್ಲಿ ನೋಡೊಮ್ಮೆ ತಟ್ಟಿ ನನ್ನೆದೆಯ, ಬಾಯಿಲ್ಲಿ ನೋಡೊಮ್ಮೆ ತಟ್ಟಿ ನನ್ನೆದೆಯ. ಎದೆಗೂಡಿನಲ್ಲಿ ಬಚ್ಚಿಟ್ಟ ನಿಜವ ಕೇಳೊಮ್ಮೆ ನೀನು ನನ್ನೆದುರಿನಲ್ಲೇ. ಹಾಡುವ ಹಾಡಿನ ಪಲ್ಲವಿಯ ಹಾಗೆ ಅಡಗಿರುವ ರಾಗದ ಸ್ವರ ಸಾಲಿನಲ್ಲಿ ಮುತ್ತಂತೆ ನೀ ಕಂಡೆ ಕೇಳು ಇಲ್ಲಿ, ಮುತ್ತಂತೆ ನೀ ಕಂಡೆ ಕೇಳು ಇಲ್ಲಿ, ಕೇಳು ಇಲ್ಲಿ.